ಸಿರಾ ತಾಲೂಕಿನ ರಾಜಕೀಯ ಮುಂಚೂಣಿಯಲ್ಲಿರ್ತಕ್ಕಂಥ ನಮ್ಮ ಶ್ರೀಮಾನ್ ಎಸ್ ಆರ್ ಗೌಡ್ರವರೇ ಮತ್ತು ರಾಜಣ್ಣನವ್ರು ರಾಜಣ್ಣಗೌಡ್ರೆ, ಮಲ್ಲೇಶ್ರವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆಪ್ತ ಮಿತ್ರರೇ, ನಾನು ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ರಾಜಕೀಯ ಪ್ರವೇಶ ಮಾಡಿದೆ. ರಾಜಕೀಯ ಅಂದರೆ ಕೋಪ್ರೇಟಿವ್, ಇದನ್ನು ಸಹಕಾರ ಇದರಲ್ಲಿ ನಾನು ಎಂಟ್ರಿ ಮಾಡಿದೆ. ಆಗ ನಮಗೆಲ್ಲ ನಾವು ವಿರೋಧವಾಗಿ ಕೆಲಸ ಮಾಡಬೇಕಾಯ್ತು. ಸರ್ಕಾರ ಎಲ್ಲ ಕಾಂಗ್ರೆಸ್ ಅಂತ ಇತ್ತು, ಎಂಥ ಸರ್ಕಾರ. ನಾವು ಅದರ ವಿರುದ್ಧವಾಗಿ ಶುರು ಮಾಡಿದ್ವಿ. ನಾವು ಕೆಲವು ಸ್ನೇಹಿತರೆಲ್ಲ ಸೇರ್ಕೊಂಡು, ಇಲ್ಲ ನಾವೇ ಒಂದು ಗುಂಪು ಕಟ್ಟಿ ನಾವು ಕಾಂಗ್ರೆಸ್ಸನ್ನು ವಿರೋಧವಾಗಿ ನಾವು ಇಲ್ಲಿ ಬೆಳಿಬೇಕು ಅನ್ನೋ ದೃಷ್ಟಿನಲ್ಲಿ ಬೂನಳ್ಳಿ ಶ್ರೀನಿವಾಸು, ದ್ವಾರಾಳು ಸಿದ್ದಣ್ಣ, ಭೀಮಣ್ಣ ಮಾನಂಗಿ ಇವರೆಲ್ಲ ಸೇರಿ ನಾವು ಒಂದು ಗುಂಪನ್ನು ಕಟ್ಟಿ ನನ್ನನ್ನು T A P S M S C ನಿಲ್ಲಿಸಿದರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ನಾನು ಅಲ್ಲಿಗೆ ಅರವತ್ತೊಂಬತ್ತರಲ್ಲಿ ನನಗೆ ಏನು ನನಗೆ ಗೊತ್ತಿಲ್ಲ, ಏನು ಸಮಾಚಾರ, ಸಹಕಾರ ಏನು ಮಾಡಬೇಕು ಎತ್ತು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಭಾಳ ಫೋರ್ಸನ್ನು ಮಾಡಿ ಶ್ರೀಮಾನ್ ಮುಕ್ಕಣ್ಣಪ್ಪನವರು ಮತ್ತು ಕಾಂಗ್ರೆಸ್ ಸಿದ್ದಪ್ಪನವರು ಇವತ್ತು ಇಬ್ಬರು ದಿವಂಗತರಾಗಿದ್ದಾರೆ. ಇವರಿಬ್ಬರು ನನಗೆ ಬೆಂಬಲ ಕೊಟ್ಟರು ಅವತ್ತು. ರಾಮೇಗೌಡರು ಗ್ರೂಪ್ ಏನಿತ್ತು, ಕಾಂಗ್ರೆಸ್ ಗ್ರೂಪು, ಸರ್ಕಾರದ ಗ್ರೂಪ್, ಅದ್ರ ವಿರುದ್ಧವಾಗಿ ನನ್ನ ಮೇಲೆ ಶ್ರೀಮಾನ್ ಮಾಲಿ ಮದ್ದಣ್ಣರು ಕಂಟೆಸ್ಟ್ ಮಾಡಿದರು. ಆಮೇಲಿಂದ ಟಿ ಹಾಲಪ್ಪ ದ್ವಾರಾಳು ಅವ್ರು ಕಂಟೆಸ್ಟ್ ಮಾಡಿದರು. ಅವ್ರು ಕಂಟೆಸ್ಟ್ ಮಾಡಿದ್ರು ಸಹ ಜನ ಇಡೀ ತಾಲೂಕಿನಾಗೆ ತಿರುಗಬೇಕು, ಜನರಲ್ ಸೀಟು. ಆವಾಗ ಎಲ್ಲರಿಗೂ ಸೇರಿ ನನಗೆ ಪ್ರೋತ್ಸಾಹ ಕೊಟ್ಟರು. ನಾನು ಅದರಾಗೆ ಎಲೆಕ್ಟ್ ಆದೆ. ಅಲ್ಲಿಂದ ನನ್ನ ರಾಜಕೀಯ ಸಹಕಾರಿ ರಾಜಕೀಯ ಜೀವನ ಶುರುವಾಯಿತು. ಅದಾದಮೇಲೆ ಪಿ ಎಲ್ ಡಿ ಬ್ಯಾಂಕಿಗೆ ಬಂದೆ. ಪಿ ಎಲ್ ಡಿ ಬ್ಯಾಂಕ್ನಲ್ಲೂ ಕೂಡ ನಾನು ಡೈರೆಕ್ಟರ್ ಆದೆ. ಅದಕ್ಕಿಂತ ಮುಂಚೆ ನಾನು ಮೊದಲೂರು V S S N president ಆಗಿದ್ದೆ. ಅದು ಅಮಾಲ್ಗಮೇಷನ್ ಆಯಿತು, ಒಣಗನ್ನಹಳ್ಳಿ ಮತ್ತು ಮದಲೂರು. ಅದು ಆದಾಗ ನಾನು ಅದಕ್ಕೆ ಫಸ್ಟ್ ಅಲ್ಲಿ ಪ್ರೆಸಿಡೆಂಟ್ ಆದೆ. ಅಲ್ಲಿಂದ ನಾನು ಈ ಸಹಕಾರಿ ಇದರಲ್ಲಿ ನಾನು ಮುಂದುವರ್ಕೊಂಡು ಹೋದೆ. ಅಲ್ಲಿಂದ ಬಂದು ಕೆಲವು ಎಲ್ಲ ಅದರಲ್ಲೂ ಕೂಡ ಡಿಸ್ಟ್ರಿಕ್ಟ್ ಲೆವೆಲ್ಲು ಅಲ್ಲೆಲ್ಲ ಕೂಡ ನಾನು ಅದನ್ನು ಅವರಿಗೆಲ್ಲ ಪ್ರೋತ್ಸಾಹ ಕೊಟ್ಕೊಂಡು, ಇದೇ ರಾಜಣ್ಣನವರಿಗೆ ಮೊದಲು ಡಿ ಸಿ ಬ್ಯಾಂಕ್ ನಿಂತಾಗ ಸೋತರು ಒಂದನೇ ಒಂದನೇ ಸಾರಿ. ಅವ್ರಿಗೆ ನಾವು ಪ್ರೋತ್ಸಾಹ ಕೊಟ್ವಿ ರಾಜಣ್ಣರಿಗೆ. ಲಾಟ್ರಿನಾಗಿ ಬಂದರು ಷಡಾಕ್ಷರಿ. ಅಲ್ಲಿಂದನೂ ಕೂಡ ನಾನು ಮಾಡ್ಕೊಂಡು ಹೀಗೆ ನನಗೆ ನಾನು ಯಾವತ್ತೂ ಯಾವತ್ತಕ್ಕೂ ಹೋಗಿ ನಾನು ನಾನು ಕೇಳ್ದೇನೆ ಅಲ್ಲ ಯಾವ್ದಾನ ಅಧಿಕಾರ ಬೇಕು ಅಂತ. ಈ ಸೆಕೆಂಡ್ನಾಗು ನಾನು ಯಾರನ್ನೂ ಕೇಳೋದಿಲ್ಲ. ನನಗೆ ಅದಾಗಿ ಅದನ್ನು ನನಗೇನಾನ ಅವರು ಒಪ್ಕೊಂಡು ಮಾಡಿರಿ ಅಂತಂದು ಹೇಳಿದರೆ ಮಾತ್ರ ಅದು ಕೈ ಹಾಕಿದ್ದೇನೆ ಹೊರತು ನಾನು ಯಾವತ್ತೂ ಕೂಡ ನಾನು ಅಧಿಕಾರ ಹೂಡಿಕೊಂಡು ಹೋಗಿಲ್ಲ. ನಾನು ಕೈಲಾದಷ್ಟು ಮಟ್ಟ ಇನ್ನೊಂದು ಹೇಳ್ತೀನಿ, ಸಹಕಾರಿ ರಂಗ ಭಾಳ ಒಳ್ಳೆಯ ರಂಗ, ಜನಗಳಿಗೆ ಸಹಾಯ ಮಾಡೋದಕ್ಕೆ ಒಳ್ಳೆಯ ಒಳ್ಳೆ ಪ್ಲಾಟ್ಫಾರ್ಮ್ ಇದು. ಇಲ್ಲಿ ಗೆದ್ದರೆ ನೀನೆಲ್ಲ ಇಡೀ ಕರ್ನಾಟಕದಾಗೆ ಗೆದ್ದಂಗೆ. ಆ ರೀತಿ ಇವತ್ತಿನ ದಿವಸ ನಾನು ಅಷ್ಟೇ ಹೇಳ್ತಾ ಇದ್ದೀನಿ, ಎಸ್ ಆರ್ ಗೌಡರು ಕೂಡ ಇವತ್ತಿನ ಸಾಲಿನ ಸೊಸೈಟಿ ಡೈರೆಕ್ಟರ್ ಆಗಿದ್ದಾರೆ ನಮ್ಮ ತುಮಕೂರು ಜಿಲ್ಲಾ. ಅವರು ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ಪಟು, ಅವರಿಗೆ ಅರ್ಥ ಮಾಡ್ಕೊಂಡು ಇಲ್ಲಿ ಸಹಾಯ ಮಾಡಬೇಕು ಅಂತ ಮನಸ್ಸೈತೆ. ಮುಂದೆನೂ ಕೂಡ ಈ ರಂಗದಲ್ಲೇ ಕೂಡ ಅವರು ಬೆಳೆದು ಅತ್ಯುನ್ನತ ಸ್ಥಾನಕ್ಕೆ ಬಂದು ನಮ್ಮ ತಾಲೂಕಿನಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ಹೊರಹೊಮ್ಮತಾರೆ ಅಂತಂದೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಕಂಡಂಗೆ ಕೆಲವರೆಲ್ಲ ಈ ಹೊಟ್ಟೆ ಉರಿಯೋಕ್ಕೂ ಕೆಲವೊಂದು ಉಪಯೋಗ ಪಡೆಯೋಕ್ಕೂ ಕೂಡ ಕೂಡ ಈ ರಾಜಕೀಯ ರಂಗನ ಬಳಸ್ಕೊಳ್ತಾರೆ. ಅದು ತಪ್ಪು. ಅದರಿಂದ ನೀವು ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋದರೆ ಅದೇ ನಿಮ್ಮನ್ನು ಬೆಳೆಸುತ್ತೆ ಮುಂದೆ ಸಹಕಾರ ರಂಗ. ಆದ್ದರಿಂದ ನೀವೆಲ್ಲ ಇಲ್ಲಿ ಸೇರಿರ್ತಕ್ಕಂಥವರೆಲ್ಲ ಸಹಕಾರ ಸಹಕಾರ ರಂಗಕ್ಕೆ ನೀವೆಲ್ಲ ಸದಸ್ಯರಾಗಿ ಈ ಸಹಕಾರ ರಂಗವನ್ನು ಅತ್ಯುನ್ನತ ಮಟ್ಟಕ್ಕೆ ತಗೊಂಡೋಗಿ ಈ ತಾಲೂಕಿನಲ್ಲೇ ಕೂಡ ಆದರ್ಶ ಸಹಕಾರಿಗಳು ಇದ್ದಾರೆ ಅನ್ನೋ ಮಟ್ಟಕ್ಕೆ ನೀವು ತೋರಿಸ್ಬೇಕು ಅಂತೇಳಿ ಆ ಭಗವಂತ ಶಕ್ತಿ ಕೊಡಲಿ ಅಂತೇಳಿ ನಾನು ಎರಡು ಮಾತು ಪೂರೈಸ್ತೇನೆ. ಜೈ ಹಿಂದ್.